ನಮ್ಮ ಸಿದ್ದರಾಜ್ ಅವರು, ರಮೇಶ್ ಅವರು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ರಿಗೂ, ಮತ್ತೆ ನಮ್ಮ ಸಿದ್ದರಾಜ್ ಅವರು, ಕೆಳಗಡೆ ಇರ್ತಕ್ಕಂಥ ಮುಖಂಡರಾದ ನಮ್ಮ ಸೀತಾರಾಮ್ ಅವರು, ಸುಬ್ಬಯ್ಯನವರು, ಮತ್ತೆ ನಮ್ಮ ಯಡಿಯೂರವರು, ನಾಗರಾಜ್ ಅವರು, ಚಿಚ್ಚಾರಪ್ಪನವರು, ರಾಮಸ್ವಾಮಿ ಅವರು, ನಮ್ಮ ಮಹೇಶ್ ಅವರು.
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಭೀಮ್.
ಮೈಸೂರು ಜಿಲ್ಲೆನಲ್ಲಿ ಇವತ್ತು ದಲಿತ ಸಂಘಟನೆ ಒಕ್ಕೂಟಗಳ ವತಿಯಿಂದ ಇವತ್ತು ಸುನಿಲ್ ಬೋಸ್ರವರು ಹಾಗೂ ಲಕ್ಷ್ಮಣ್ರವರ ಪರವಾಗಿ ನಮ್ಮೆಲ್ಲ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬ್ರವರ ನೇತೃತ್ವದಲ್ಲಿ, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬ್ರವರ ನೇತೃತ್ವದಲ್ಲಿ ಹಾಗೂ ಕೆ.ಎಚ್. ಮುನಿಯಪ್ಪನವರು, ಶಾಸಕರಾದಂಥ ಹರೀಶ್ ಗೌಡರು, ಧರ್ಮಸೇನ್ರವರು, ತಿಮ್ಮಯ್ಯನವರು, ಶಿವಣ್ಣವರು, ಜಿಲ್ಲೆ ಎಲ್ಲ ಗೌರವಾನ್ವಿತ ಮುಖಂಡರುಗಳು ಇವತ್ತು ನಮ್ಮ ಸಭೆಗೆ ಡಾಕ್ಟರ್ ಯತೀಂದ್ರ ಅವರು ಎಲ್ಲರೂ ಕೂಡ ಆಗಮಿಸಿದರು. ನಮ್ಮೆಲ್ಲ ದಲಿತ ಸಂಘಟನೆ ಮುಖಂಡರು ಎಲ್ಲ ಚರ್ಚೆ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ನಮ್ಮದೇ ರಾಜ್ಯದ ಒಬ್ಬ ಹಿರಿಯ ರಾಜಕಾರಣಿ ಇವತ್ತು AICC ಅಧ್ಯಕ್ಷರಾಗಿದ್ದಾರೆ. ಅವ್ರ ನಾಯಕತ್ವದಲ್ಲಿ ಇಡೀ ಭಾರತ ದೇಶದ ಉದ್ದಗಲೂ ಕೂಡ ಚುನಾವಣೆ ನಡೀತಾ ಇದೆ. ಮತ್ತು ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಯೋಜನೆಗಳನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಹಾಗೂ DK Shivakumar ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ 5 ಗ್ಯಾರಂಟಿಯನ್ನು ಬಡವರಿಗೆ, ಶೋಷಿತರಿಗೆ, ಹಿಂದುಳಿದವರಿಗೆ, ಎಲ್ಲ ವರ್ಗದವ್ರಿಗೂ ಕೂಡ ಕೊಡ್ತಾ ಇದ್ದೀವಿ. ಅದರಿಂದ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದ್ರೆ, ಸಂವಿಧಾನವನ್ನು ಉಳಿಬೇಕಾದ್ರೆ ಇವತ್ತು ಪಾರ್ಲಿಮೆಂಟ್ಗೆ ಇವತ್ತು ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯಲ್ಲಿ ನಾವು ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು, ಕಾಂಗ್ರೆಸ್ನ ಧ್ವನಿಯನ್ನು ಪಾರ್ಲಿಮೆಂಟ್ಗೆ ಕಳಿಸ್ಕೊಡ್ಬೇಕು, ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು, ಅವರ ಸಂವಿಧಾನ ಬರದನ್ನು ಉಳಿಸ್ಬೇಕು ಅಂತೇಳಿ ಎಲ್ಲ ನಮ್ಮ ಮುಖಂಡರುಗಳು ಇವತ್ತು ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಅನುಯಾಯಿಗಳು ಎಲ್ಲರೂ ಕೂಡ ಇವತ್ತು ಚರ್ಚೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಘೋಷಣೆಯನ್ನು, ಬೆಂಬಲವನ್ನು ಘೋಷಣೆಯನ್ನು ಮಾಡಿದ್ದೇವೆ.
BSP ಪಕ್ಷದಿಂದ ಅಧಿಕೃತವಾಗಿ ನಿಮಗೆ ಬೆಂಬಲ ಸಿಕ್ಕಿದೆ ಸರ್?
ಹೌದು, BSP ಪಕ್ಷ ಆಗ್ಬೋದು, ದಲಿತ ಸಂಘಟನೆಗಳಾಗ್ಬೋದು, ಬಾಬು ಜಗಜೀವನರಾಮ್ ಅವರ ಸಂಘಟನೆ ಆಗ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗ್ಬೋದು, ಎಲ್ಲರೂ ಕೂಡ ಇವತ್ತು ದಲಿತ ಸಮಾಜ ಇವತ್ತು ನಾವು ಸಂವಿಧಾನವನ್ನು ಉಳಿಸಬೇಕು, ಸಂವಿಧಾನಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕಾಂಗ್ರೆಸ್ಸನ್ನು ಬೆಂಬಲಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ನಮಸ್ಕಾರ.
ಒಂದು ಸ್ಲೋಗನ್ ಮಾಡಿದ್ದೀವಿ. ಆ ಸ್ಲೋಗನ್ ಪ್ರಕಾರ ಮಹದೇವಪ್ಪನವರು ಹಾಗೂ ಇಡೀ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಾವೆಲ್ಲ ಜನಾಂಗದವರ ಬಡಾವಣೆಗಳು ಹೋಗಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತವನ್ನು ಕೊಡಿಸೋ ನಿಟ್ಟಿನೆಲ್ಲ ಕೆಲಸ ಮಾಡ್ತೀವಿ ಅಂತ ನಾವೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಾಗಿ ಈ ಬಾರಿ ಚಾಮರಾಜನಗರ ಹಾಗೂ ಮೈಸೂರು, ಮಂಡ್ಯ, ಹಾಸನ ಇಷ್ಟದಲ್ಲಿ ಕಾಂಗ್ರೆಸ್ಸು ಮೊದಲನೇ ಸ್ಥಾನದಲ್ಲಿ ಬರ್ತದೆ ಅಂತ ನನ್ನ ಆಸೆ ಭಾವನೆ.
ಸರ್, ಇಷ್ಟೆಲ್ಲ ದಲಿತ ವಿರೋಧಿ ನೀತಿ ಅನುಸರಿಸ್ತಾ ಇದ್ರು ಕೂಡ ಬಿಜೆಪಿ ಇನ್ನೂ ಕೂಡ ಸಾಕಷ್ಟು ದಲಿತ ಒಂದಷ್ಟು ನಾಯಕರು ಮುಖಂಡರು ಬಿಜೆಪಿ ಪಕ್ಷದಲ್ಲಿದ್ದಾರೆ. ಅಂಥವ್ರಿಗೆ ಏನು ಹೇಳ್ತೀರಾ?
ಈಗಿರ್ತಕ್ಕಂಥ ಯಾರಿದ್ದಾರೆ ಶ್ರೀನಿವಾಸ ಪ್ರಸಾದ್ ಅಭಿಮಾನಿಗಳು, ಶ್ರೀನಿವಾಸ ಪ್ರಸಾದ್ ಆಗಲೇ ಅವರು ರಾಜಕೀಯ ನಿವೃತ್ತಿ ಘೋಷಣೆ ಆದಮೇಲೆ ಅವರ ಇಡೀ ತಂಡ ಕಾಂಗ್ರೆಸ್ ಪಕ್ಷವನ್ನು ಸೇರಿದೆ. ಅಲ್ಲಿರ್ತಕ್ಕಂಥವ್ರು ದಲಿತ ನಾಯಕರು ಛಲವಾದಿ ನಾರಾಯಣಸ್ವಾಮಿ ಒಬ್ಬನೇ. ಛಲವಾದಿ ನಾರಾಯಣಸ್ವಾಮಿ ಅವರು ಖರ್ಗೆಯವರ ಜೊತೆ ಅವರ ಲೀಡರ್ಶಿಪ್ಪನ್ನು ಬೆಳೆಸ್ಕೊಂಡು ಈಗ BJPಯಲ್ಲಿ ಜೀತ ಮಾಡೋಕ್ಕೆ ಬಂದಿರತಕ್ಕಂಥ ಒಬ್ಬ ದಲಿತ ವಿರೋಧಿ ಛಲವಾದಿ ನಾರಾಯಣಸ್ವಾಮಿಯವರು ಅಧಿಕಾರಕ್ಕೋಸ್ಕರ MLC ಆಗಬೇಕು ಅನ್ನೋ ಕಾರಣಕ್ಕೆ ದಲಿತರನ್ನು ಯಾವುದೇ ರೀತಿ ಅಭಿವೃದ್ಧಿಯನ್ನು ಕೊಂಡು ಸರ್ಕಾರ ಇದ್ದಾಗ ದಲಿತರ ಬಗ್ಗೆ ಮಾತಾಡದೆ ಅವ್ರು MLC ಸ್ಥಾನಕ್ಕೋಸ್ಕರ BJPಗೆ ಬಂದವರು. ಅವರೇನು ದಲಿತರ ಪರ ಬಂದವರಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅಂತ ನಾಯಕರ ಜೊತೆ ಬೆಳೆದಂಥ ಒಬ್ಬ ವ್ಯಕ್ತಿ ಇವತ್ತು ದಲಿತ ವಿರೋಧಿ ಪಕ್ಷದಲ್ಲಿ ಇದ್ದಾರೆ, ಅದಂತ ಖಂಡನೀಯ.
Thank you.
ಹೆಸರು
ಇವತ್ತಿನ ಸಮಾವೇಶದ ಬಗ್ಗೆ.
ನಾನು PM Siddaraj ಅಂತ. ನಾನು ಪೊಲೀಸ್ ಇಲಾಖೆಯಲ್ಲಿ 34 ವರ್ಷಗಳ ಸೇವೆ ಸಲ್ಲಿಸಿ ಪೊಲೀಸ್ ಅಧಿಕಾರಿಯಾಗಿ ನಿವೃತ್ತಿ ಹೊಂದಿದ್ದೇನೆ. ಇವಾಗ ನಾನು ಕಾಂಗ್ರೆಸ್ನ ಒಂದು ಧ್ಯೇಯೋದ್ದೇಶಗಳನ್ನು ಮನಗಂಡು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ನೀಡ್ತಾ ಇವತ್ತಿನ ಒಂದು ಸಮಾವೇಶಕ್ಕೆ ಬಂದಿದ್ದೇನೆ. ಸ್ನೇಹಿತರ ಮುಖಾಂತರ ಬಂದಿದ್ದೇನೆ. ಮೊದಲು ಇವರು ನರಸಿಂಹಮೂರ್ತಿ ಅಂತ, ಇವರು ಕೂಡ BJPಲಿದ್ದರು. ನಾನು ಕೆಲಸ ಮಾಡುವಾಗ ಭಾಳಷ್ಟು ಸಹಕಾರ ನೀಡಿದ್ದಾರೆ. ಈಗಲೂ ಕೂಡ ಕಾಂಗ್ರೆಸ್ಸಲ್ಲಿ ಬಂದು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದಾರೆ. ನಾನು ಕೂಡ ಕಾಂಗ್ರೆಸ್ಸಲ್ಲಿ ಸಮಾಜ ಸೇವೆಯನ್ನು ಮಾಡಬೇಕು ಅಂತ ನಾನು ಬಂದಿದ್ದೀನಿ. ಕಾಂಗ್ರೆಸ್ನಲ್ಲಿ ಹೆಚ್ಚು ಬಡವರು, ದೀನದಲಿತರು ಇರುವುದರಿಂದ ಅವರಿಗೆಲ್ಲ ಒಳ್ಳೆಯ ಅನುಕೂಲವನ್ನು ಸರ್ಕಾರ ಮಾಡಿಕೊಡ್ತಿದೆ. ಆ ಉದ್ದೇಶದಿಂದ ನನಗೆ ಸಂತೋಷ ಆಗಿ ನಾನು ಮನಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೇನೆ. ಇವತ್ತಿನ ಒಂದು ಸಮಾವೇಶ ನೋಡಿದ್ರೆ ಕಾಂಗ್ರೆಸ್ ಬರೋ ಒಂದು ನಿಟ್ಟಿನಲ್ಲಿದೆ. ಕಾಂಗ್ರೆಸ್ನ ನಾಯಕರುಗಳು ಈ ದಲಿತರ ಹಾಗೂ ಹಿಂದುಳಿದವರ ಮತ್ತು ಅಲ್ಪಸಂಖ್ಯಾತರ ಮತಗಳು ನೀಡಿದರೆ ಖಂಡಿತವಾಗಿ ಕಾಂಗ್ರೆಸ್ ಬರೋದರಲ್ಲಿ ಸಂದೇಹನೇ ಇಲ್ಲ. ಚಾಮರಾಜನಗರ ಆಗ್ಬೋದು, ಕೊಡಗು ಮತ್ತು ಮೈಸೂರು ಆಗ್ಬೋದು, ಲಕ್ಷ್ಮಣ್ ಅವರು ಖಂಡಿತವಾಗಿ ಅವರು ಗೆಲುವನ್ನು ಸಾಧಿಸ್ತಾರೆ. ಚಾಮರಾಜನಗರದಲ್ಲಿ ಸುನಿಲ್ ಬೋಸ್ ಅವರು ಕೂಡ ಗೆಲ್ಲೋ ಒಂದು ನಿಟ್ಟಿನಲ್ಲಿ ಮುನ್ನುಗ್ತಾ ಇದ್ದಾರೆ. ನಾಳೆ ಪ್ರೋಗ್ರಾಮ್ ಇದೆ, CM ಬರ್ತಾ ಇದ್ದಾರೆ. ಅಲ್ಲೂ ಕೂಡ ಕಾಂಗ್ರೆಸ್ಸು ಎಲ್ಲ ಕಡೆ ಕಾಂಗ್ರೆಸ್ನ ಅಲೆ ಇವಾಗ ಬರ್ತಾ ಇದೆ. ಆ ಉದ್ದೇಶದಿಂದ ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ದೇನೆ. ಜನಸೇವೆಯನ್ನು ಕೂಡ ಮಾಡಬೇಕು ಅಂದ್ಕೊಂಡಿದ್ದೇನೆ. ಜನರ ಆಶೀರ್ವಾದ ಮುಂದೆ ಸಿಕ್ಕಿದ್ರೆ, ನಿಮ್ಮ ಆಶೀರ್ವಾದ ನಮಗೆ ಸಿಕ್ಕಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದು ಉತ್ತಮವಾದ ಒಂದು ಸಮಾವೇಶ, ಎಲ್ಲರಿಗೂ ಮನಮುಟ್ಟೋ ರೀತಿ ಎಚ್.ಸಿ. ಮಾಧವಪುರ ಅವರು ಮಾತಾಡಿದ್ದಾರೆ, ಮುನಿಯಪ್ಪ ಮಿನಿಸ್ಟ್ರು ಮಾತಾಡಿದ್ದಾರೆ ಹಾಗೂ ನಾಯಕರುಗಳು ಮಾತಾಡಿದ್ದಾರೆ. ಇದು ಜನರು ಅರ್ಥ ಮಾಡಿಕೊಂಡು ಇವತ್ತಿನ ಪರಿಸ್ಥಿತಿಯಲ್ಲಿ ಸಂವಿಧಾನವನ್ನು ಉಳಿಸೋ ನಿಟ್ಟಿನಲ್ಲಿ ಎಲ್ಲ ಕೆಲಸ ಮಾಡಿದ್ರೆ ಭಾರತ ದೇಶದ ಉಳಿವು ಖಂಡಿತ ಸಾಧ್ಯ ಆಗ್ತದೆ. ಕರ್ನಾಟಕದಲ್ಲೂ ಕೂಡ ಈ ಒಂದು ಸಮಾವೇಶ ಕರ್ನಾಟಕದ ಮೂಲೆ ಮೂಲೆಗೂ ತಲುಪಿ ಎಲ್ಲರೂ ಎಚ್ಚೆತ್ತುಕೊಂಡು ಕಾಂಗ್ರೆಸ್ಗೆ ಮತವನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ. ನಮಸ್ಕಾರ.
Okay, thank you.